Hi, welcome back to our channel. ಇವತ್ತು ನಾವು ಹೊರಗಡೆ ಶಾಪಿಂಗ್ ಹೋಗೋಣ ಅಂತ ರೆಡಿಯಾಗಿ ಶಾಪಿಂಗ್ ಹೋಗ್ತಾಯಿದ್ದೀವಿ. ನನ್ನ ಮಗ ನೋಡಿ ಎಷ್ಟು ನೀಟಾಗಿ ಗಾಡಿ ಓಡಿಸ್ತಾ ಇದ್ದಾನೆ ಅಂತ.
ಇದೆ.
ಕಾರ್ ಬೇರೆ, ಮನುಷ್ಯನ್ ಬೇರೆ.
ಮನುಷ್ಯನ್ ಬೇರೆ ಏನಿಲ್ಲ, ಮನ್ಸು ಒಂದೇ ಅಲ್ಲ. ಮನುಷ್ಯನ್ ಬೇರೆ ಇದ್ರೆ ಏನು, ದೇಹ ಇದ್ರೆ ಏನು, ಮನ್ಸು ಬೇಕಾಗಿರೋದು.
ಹಾಯ್ ಮಾಡು, ಹಾಯ್. ಹೆಂಗ್ ನಾವು ಯಾವುದೇ ಫಂಕ್ಷನ್ ಇದ್ದರೂ ನಾನು ಫಸ್ಟ್ ಸೆಲೆಕ್ಟ್ ಮಾಡೋದು ಹೀರಾ ಟೆಕ್ಸ್ಟೈಲ್ಸ್. ಇಲ್ಲಿ ನಮ್ಗೆ ಯಾವ ರೇಂಜಲ್ಲಿ ಬೇಕು, ನಮ್ಗೆ ಯಾವ ಥರ ಡಿಸೈನ್ ಬೇಕು, ಎಲ್ಲ ಥರ ಕಲೆಕ್ಷನ್ ಸಿಗುತ್ತೆ ಇಲ್ಲಿ. ಮನಿ ಕೂಡ ಅಷ್ಟೇ ತುಂಬ ವರ್ತಾಗಿರುತ್ತೆ. ಅದಕ್ಕೋಸ್ಕರ ನಾನು ಯಾವಾಗ ಇದನ್ನೇ ಚೂಸ್ ಮಾಡ್ತೀನಿ.
ಯಾರು ಸಿಕ್ಕಿಲ್ಲ ಅಂತ ಇವತ್ತು.
ಬಾರ್ಡರ್ ಬಂದೇ ಬರುತ್ತೆ, ಬಾರ್ಡರ್ ಇದೆ. ಇಲ್ಲ, ಈ ಥರ ಬಾರ್ಡರ್.
ಈ ಥರದ್ರಲ್ಲಿ ಇಲ್ವಾ? ಈ ಥರ ಸ್ಮೂತಲ್ಲಿ?
ಹಾಂ, ಕ್ರೇಪ್ಸ್ ಇರಲ್ಲ ಬ್ಲೌಸ್.
ನೋಡ್ರಿ ಆಮೇಲೆ ಡ್ಯಾನ್ಸ್ ಮಾಡ್ಬಿಟ್ಟಿಯಾ?
ಏನು? ಇವಾಗ ನೋಡ್ತಾರೆ, ಇನ್ನೇನಿತ್ತು? ಜಾಸ್ತಿ ಆಯ್ತಾ? ಹಂಗೆ ಎತ್ಕೋ, ಇದು ಜಾಸ್ತಿ ಆದರೆ ಅದೇ ಎತ್ಕೋ, ಅದು ಯಾವುದೇ ಕೊಟ್ಟಲ್ಲ. ನಿನ್ ಕಿಶ ಎರಡು ಆಪ್ಷನ್ ಐತೆ, ಕೊಡೋಣ ಅದು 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 ಕೊಡೋಣ.
ಇದು ಸ್ವಲ್ಪ ನ್ಯೂ ಟೈಪ್ ಅಮ್ಮ, ಚೆನ್ನಾಗಿದೆ.
ಅದು.
ನಾನಿಲ್ಲಿ ಈ ಎರಡು ಸೀರೆದಲ್ಲಿ ಯಾವ ಸೀರೆ ತಗೊಂಡೆ ಅಂತ ಯಾರಾದರೂ ಗೆಸ್ ಮಾಡಿದ್ರೆ ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನಾನು ವರಲಕ್ಷ್ಮಿ ವ್ರತ ಲಾಗ್ ಅಪ್ಲೋಡ್ ಮಾಡಿದವಾಗ ನೀವೇ ಸರ್ಪ್ರೈಸ್ ಆಗ್ತೀರಾ.
ಸೈಲೆಂಟ್ ನಡಿ, ನಿಧಾನ. ಮಾಡಲಿ ಚಿನ್ನೆ, ಇಲ್ಲಿ ಮಾಡಬೇಕು. ಹಾಯ್ ಮಮ್ಮಿ ಅಂತ ಹೇಳು. ಅಣ್ಣನ ಕೇಳು, ಏನು ಅಣ್ಣ ಹೆಸರೇನು ಕೇಳು.
ಏಯ್, ಎತ್ಕೊಂಬತ್ತೀನಿ ಫೋನ್ ನಿಂಕ.
ರಾಯನ್ಗೆ ಈ ಥರ ಯಾರಾದರೂ ಹುಡುಗರು ಸಿಕ್ಕಿದ್ರೆ ಸಾಕು, ಅವ್ರನ್ನ ಫ್ರೆಂಡ್ಲಿಯಾಗಿ ಹೋಗಿ ಮಾತಾಡ್ಸೋಕೆ ಹೋಗ್ತಾನೆ. ಬಟ್ ಏನೂ ಮಾತಾಡ್ಸೋದೇ ಇಲ್ಲ ಅವ್ರನ್ನ. ಮಳೆ ಬರ್ತಿರಲಿಲ್ಲ, ಬರ್ತೈತೆ ಮಳೆ.
ಇನ್ನು ಸ್ಯಾರಿ ಶಾಪಿಂಗ್ ಅಂತೂ ಮುಗೀತು. ಮಳೆ ಎಲ್ಲ ಜೋರಾಗೇ ಬರ್ತಾಯಿತ್ತು. ಸ್ವಲ್ಪ ಮಳೆ ನಿಂತಿದ್ದರಿಂದ ನಾವು ಹೂಗಳೆಲ್ಲ ತಗೊಂಡು ಹೋಗೋಣ ಅಂತ ಹೂ ಮಾರ್ಕೆಟ್ಗೆ ಬಂದರೆ ಇಲ್ಲಿ ರೇಟುಗಳು ಮಾತ್ರ ಆಕಾಶಕ್ಕೆ ಏರ್ತಾಯಿದೆ. ಯಾವ ಹೂವನೂ ಅಷ್ಟೇ ಕಡಿಮೆ ಅಂತೂ ಇಲ್ಲ. ಇನ್ನೂ ಸ್ವಲ್ಪ ಒಳಗಡೆ ಹೋಗಿ ರೇಟ್ ಕೇಳ್ಕೊಂಬರ್ತೀನಿ, ಕಡಿಮೆಗೆ ಸಿಗುತ್ತಾ ಅಂತ ನೋಡಿದ್ರೆ ನಮ್ಮ ಮನೆಯವ್ರು ಕೊನೆಗೆ ಹೊರ್ಟೋಗಿದ್ದಾರೆ. ಅಲ್ಲಿ ಎಷ್ಟು ಜನ ಯಾವ ಥರ ಓಡಾಡ್ತಾ ಇದ್ದಾರೆ ನೋಡಿ, ಫುಲ್ಲು ಕ್ರೌಡು, ಓಡಾಡೋಕ್ಕೆ ಜಾಗ ಇಲ್ಲ. ಮಗುನ ಎತ್ಕೊಂಡು ತುಂಬ ಕಷ್ಟ ಆಗೋಯಿತು. ಸರಿ, ಇನ್ನು ಇಲ್ಲಿ ಹೂವು ತೆಗಿಯೋದು ಬೇಡ ಅಂತೇಳಿ ನಮ್ಮಮ್ಮಗೆ ಫೋನ್ ಮಾಡಿದೆ. ನಮ್ಮಮ್ಮ ಹೂವು ತಗೊಂಡು ಬಂದಿರೋದ್ರಲ್ಲೇ ನಾನು ನಿನಗೆ ಕೊಟ್ಟು ಕಳಿಸ್ತೀನಿ ಬಾ ಅಂತ ಹೇಳಿ ಮನೆಗೆ ಕರೆದ್ರು. ಸರಿ ಆಯಿತು, ಹೋಗಿ ಅಮ್ಮ ಮನೇಲಿ ತಗೊಂಬಂದಿರೋ ಹೂವನ್ನೇ ತಗೊಂಡು ಬರೋಣ ಅಂತ ನಾನು ನಮ್ಮ ಮನೆಯವರು ಹೊರಡ್ತಾ ಇದ್ದೀರಿ. ನಮ್ಮಮ್ಮಗೆ ಯಾಕೆ ಫೋನ್ ಮಾಡಿದೆ ಅಂದರೆ, ನಮ್ಮಮ್ಮ ಹೊಸೂರಿಂದ ಹೂವು ತರಿಸ್ಕೊಂಡಿರ್ತಾರೆ, ಅದರಲ್ಲೇ ನಾನು ಕೇಳಿದ್ರೆ ಕೊಡ್ತಾರೆ ಅಂತ ಹೇಳ್ಬಿಟ್ಟು ನಾನು ಫೋನ್ ಮಾಡಿದ್ದೆ. ಅದಕ್ಕೆ ನಮ್ಮಮ್ಮ ಸರಿ ಬಂದು ತಗೊಂಡೋಗ್ರಿ, ನಾನು ಬೇಕಾದರೆ ನಾಳೆ ತಗೊತೀನಿ ಅಂತ ಹೇಳಿದ್ರು. ಈ ಮಳೆ ನೋಡಿದ್ರೆ ಫುಲ್ಲು ಜೋರಾಗಿ ಬರ್ತಾಯಿದೆ. ಅದಕ್ಕೆ ಇಲ್ಲಿ ಸ್ವಲ್ಪ ಹೊತ್ತು ಸೈಡ್ಗೆ ಹಾಕಿ ನಿಂತಿದ್ರೆ ನನ್ನ ಮಗ ಪಾಪ ನಿದ್ದೆ ಮಾಡಿಬಿಟ್ಟಿದ್ದಾನೆ ಇನ್ನು.
ಹಿಂದಕ್ಕೆ.
ಗಾಡಿನಾಗ ಬಂದ್ರೆ ಜೈ ಗಾಡಿನಾಗ ಜೈ ಗಾಡಿನಾಗ ನಾವು.
ಏನಪ್ಪ? ಗಾಡಿನಾಗ ಬಂದೆ? ಎಲ್ಲಿ ಇಸ್ಕೊ ಬಂದೆ ನಂಕ? ತಿಂಡಿ ಎಲ್ಲಿ ಇಸ್ಕೊ ಬಂದೆ ನೀನು?
ಏನು ಇಸ್ಕೊಂಬಂದ ಅಜ್ಜಿ ತಿಂಡಿಗಂತೆ?
ಏನು ಇಸ್ಕೊಡು ಕೊಟ್ಟಿದ್ದ?
ಆಚೆಗೆ ಬಾತ್ರೂಮ್ಗೆ ಹೋಗೋಣ ಬಾ. ಅದೇನೋ ಕೂಗ್ತೈತಂತೆ ಅಲ್ಲಿ. ನೆವಿಲಲ್ಲ, ಕೋಗಿಲೆ.
ಹೋಗ್ಲೇನಾ?
ಕೂಗ್ತೈತಂತೆ ಅಜ್ಜಿ.
ಹೋಗ್ಲೇನಾ? ಇಟ್ಕೊಂತೀಯ? ಇಟ್ಕೋತೀಯ ನೀನು? ಹೆಂಗ್ ಇಟ್ಕೊಂತೀಯ? ಲೈಟ್ ಬರ್ತದೆ ಮುಂದೆ ತೋಟ.
ಮೊನ್ನೆ ಯಾವಾಗ ಗೋರಂಕಿ.
ಗೋಡೆ ಇಲ್ಲ, ಅದಕ್ಕೆ
ಈಗ ನೋಡವ.
ಅವ್ನು ತಿಂತಿಲ್ಲ.
ಏ ಟೋಪಿ ವಾಲ, ಟೋಪಿ ಟೋಪಿ. ಪರಮ್ಮ ಟಿವಿ ಪಡ್ತಾರ. பார்க்குறேன் டிவியில் வந்துட்டு ಹಾಕ್ದಾ? ಹಾಂ ರೀ, ಚಾನಲ್ ಇಕ್ಕೋ, ಚಾನಲ್ ಇಕ್ಕೋ. ಅಯ್ಯೋ, ದಬ್ಬಾಕ್ದ. ನೀಟಾಗಿ ಇಕ್ಕು ಚಾನಲ್.
ನಾನು ಹಾಕ್ತೀನಿ ಬಾ, ನೋಡಿ ನೀನು.
ಅವ್ನು ಇಲ್ಲಿಂದ ಹಿಂದ್ಗಡೆ ಕುಳ್ಸೋಣ. ಅಮ್ಮ, ಹಿಂದ್ಗಡೆಗೆ ಬರ. ಅಲ್ಲಿ ಬೇಡ, ನೆಂದೋಗ್ತೀಯ. ಮುಂದ್ಗಡೆಗೆ ಬನ್ನಿ, ಹಿಂದ್ಗಡೆ.
ಟೋಪಿ ಇಲ್ಲ.
ಅದ್ರಲ್ಲಿ ಎಗ್ದು ಇಲ್ಲಿ ಕುತ್ಕೊ ನೀನು.
ಮನೇಲಿನ ತುಂಬ ಜಾಸ್ತಿ ಕೆಲಸ ಮಾಡೋದ್ರಿಂದ ಸರಿ ಆಯಿತು, ನಾವು ಹೊರಡ್ತೀರಿ ಅಂತ ಹೇಳಿ ನಮ್ಮ ಅಮ್ಮಗೆ ಹೇಳಿ ಹೊರಡ್ತಾ ಇದ್ದೀವಿ ಮನೆಗೆ.
ಬಾಯ್ ಮಾಡ ಅಜ್ಜಿಕ. ಹಾಂ, போயிட்டாருவாம்மா. ಫೋನ್ ಚೆಕ್ போயிட்டಾ. ಬಾಯ್ ಬಾಯ್ ಬಾಯ್.
ಏನದು?
ಕುತ್ಕೊಂಡಿದ್ದು.
ಎಲ್ಲಿ?
ಅಲ್ಲೇ.
ಎಲ್ಲಿ ಕೂತ್ಕೊಂಡಿದ್ದೀವ?
ಅಲ್ಲಿ.
Love you Appu.
Love you ಮಮ್ಮ.
ತೋರ್ಸ್ ಬಾಲ್ ತೋರ್ಸ್.
ನೋಡು.
ಏನು ಬಲದ?
Tennis ball.
ಯಾರು ಕೊಡ್ಸಿದ್ದ?
ನಾವು ಎತ್ಕೊಂಡಿದ್ದು.
ಎಲ್ಲಿ ಎತ್ಕೊಂಡ್ರಿ?
ಅಲ್ಲೇ ಚೆನ್ನಾಗಿತ್ತು.
ಯಾರು ಕರ್ಕೊಂಡು ಹೋಗಿದ್ರು ನಿನ್ನಲ್ಲಕ್ಕ ಅಂಗಡಿಕ? ಅಂಗಡಿಗೆ ಯಾರು ಕರ್ಕೊಂಡು ಹೋಗಿದ್ರು? ಇದೇನು ತಲೆ ಎಲ್ಲ ನೆಂದೋಗೈತೆ?
ತಲೆನಾ ಅಷ್ಟು ಬಿಡಕ್ಕೆ ಹೆಂಗೋ ಸುಟ್ಟಾಕಿದ್ ನಾನು.
ಈ ಕಡೆ ಬೇಕು.
ಕೋಲಾರಕ್ಕೆ ಹೋಗಿಲ್ಲ ನೀವು.
ಕೋಲಾರಕ್ಕೆ ಹೋಗ್ಬೇಕಾ?
ಹೋಗಿಲ್ಲ. ಎಲ್ಲೋ ಇದ್ನಿ ಅಂತ ನೀನು.
ಹಾಂ.
ಹುಡ್ಕೊಂಡದೆ.
ಎಲ್ಲೋ ಇದ್ನಿ ಅಂತ.
ಇವಾಗ ಕಾಡೋದು.
ಹ್ಞೂ, ಏನು ಮಾಡ್ತಾ ಇದೀಯಪ್ಪ?
ನಮ್ಮಮ್ಮ ನಿನ್ಕೊಂಡು.
ಹಾಂ.
ನಿನ್ಕೊಂಡು ನಿನ್ಕೊಂಡು.
ನನ್ಕೊಂದು ನಿನ್ಕೊಂದು. ನನ್ಗೆ ಎರಡು ಕೊಡು. ದಬ್ಬ ಬೇಡ, ಕೆಳಗಡೆ ಬಿದ್ದರೆ ಎಲ್ಲ ಒಡೆದೋಗಲ್ಲ. What is this?
ನಿಡ್ಕೊಂಡೆ.
ಹ್ಞೂ, ಸರಿ ಆಯ್ತು.
ಹಿಡ್ಕೊಟ್ಟೆ ನಾನು.
ಎಷ್ಟು ನನಗೆ ಎಷ್ಟು, ನಿನಗೆ ಎಷ್ಟು?
ನಾನು ಮೂರು.
ಹ್ಞೂ, ನಂಗೆ?
ನಿಂಗೆ ನಾಲ್ಕು ಇಂದ.
ಹ್ಞೂ, ನೀಟಾಗಿ ಕೊಡು. ಬಿಸಾಕಿದ್ರಂಗೆ ನೀನು ಎತ್ತಿ ಎತ್ತಿ ಹಿಂಗೆ ಬಿಸಾಕೋದಾ ಬಿಸ್ಕೆಟ್ಟು? ಪೂರ್ಣಿಕಾ, ಪೂರ್ಣಿಗೆ ಕೊಡಬೇಕು ಅವಳಿಗೆ ಪಾಪ. ಬಾ ಇಲ್ಲಿ, ಇದ್ರಲ್ಲಿ ಕೊಡ್ತೀನಿ ಬಾ. ಮನೆಗೆ ಬರೋಷ್ಟರಲ್ಲಿ ನನಗೆ ಸ್ವಲ್ಪ ಲೈಟಾಗಿ ಜ್ವರ ಬಂದಂಗಿತ್ತು. ನಮ್ಮ ಪೂರ್ಣಿ ಕೈಯಲ್ಲಿ ಕಾಫಿ ಇಟ್ಸ್ಕೊಂಡು ನಾನು ನನ್ನ ಮಗ ಇಬ್ಬರು ಕುಡಿತಾ ಇದ್ದೀರಿ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ ಸರಿ ಹೋಗ್ತೈತೆ ಅಂತ ಟ್ಯಾಬ್ಲೆಟ್ ಹಾಕ್ಕೊಂಡು ನಾನು ಹಾಗೆ ಮಲ್ಕೊಂಡ್ಬಿಟ್ಟೆ.
ಏನಂದಿದ್ದು?
ಏನು ಅಂದಿದ್ದು ಹೇಳು. ಓಯ್.
ಈ ಬಿಡಂದಿದ್ದು ನಾನು. ಏ.
ಯಾರು ಹೇಳ್ಕೊಟ್ಟಿದ್ದು ನಿಂಕ? ಅಪ್ಪ, ನಿಂಗೆ ಎಷ್ಟು ವರ್ಷಮ್ಮ?
ನಾಲ್ಕು.
<laughs> ನಾಲ್ಕಲ್ಲರೋ, ಎರಡೂವರೆ.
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 ಹ್ಞೂ.
ಹ್ಞೂ, ಎಷ್ಟನೇ ಕ್ಲಾಸ್ಗೆ ಹೋಗ್ತಾ ಇದೀಯಾ? ಎಷ್ಟನೇ ಕ್ಲಾಸ್ಗೆ ಹೋಗ್ತಾ ಇದೀಯಪ್ಪ?
ಹುಡ್ಕ್ಬೇಡ ಹಿಂಗ.
ಅಪ್ಪ, ಎಷ್ಟನೇ ಕ್ಲಾಸ್ಗೆ ಹೋಗ್ತಾ ಇದೀಯಮ್ಮ ನೀನು?
ನಾಲ್ಕು ಕಡೆ.
ಹಾಂ.
LKG.
LKG. ಏನು ನಿಮ್ಮ ಸ್ಕೂಲ್ ಹೆಸ್ರು? ಸ್ಕೂಲ್ ಹೆಸ್ರೇನು?
ಮಿಶಾ.
ಸ್ಕೂಲ್ ಹೆಸ್ರೇನು? ಮಿಸ್ ಹೆಸ್ರು ಆಮೇಲೆ ಹೇಳಿಯ. ಸ್ಕೂಲ್ ಹೆಸ್ರು ಹೇಳಿ ಫಸ್ಟು.
ಸುಲ.
ಹ್ಞೂ.
ಸುಲ.
ಏ ಸರಿ, ನಿಮ್ಮ ಮಿಸ್ ಹೆಸ್ರೇನು? ನಿಮ್ಮ ಮಿಸ್ ಹೆಸ್ರೇನು?
ಸಾರು ಸಾರು.
ಸಾರ್ ಹೆಸ್ರೇನು?
ಏನು ಗೊತ್ತಿಲ್ಲ.
ಹೇಳ ಕೇಳ್ಬೇಕು ತಾನೆ. ಸ್ಕೂಲ್ಗೆ ಹೋಗ್ತೀನಂತ ಇದೀಯಾ, ಮಿಸ್ ಹೆಸ್ರು ಗೊತ್ತಿಲ್ಲ?
ಸ್ಕೂಲ್ ಹೆಸರೇನು?
ನಾಳೆ ಕೇಳ್ಕೊಂಬರ್ತೀನಿ ಮಿಸ್ ಹೆಸ್ರಾ. ಹಾಂ, ಹ್ಞೂ ಸರಿ. ಮಾಡಿದೆ ಪೂರ್ಣಿಮಾ, ಎತ್ಕೊಂಬೇಡ ಪೂರ್ಣಿಮಾ. ನೋಡಿ ಹೆಂಗಿಲ್ಲ ಕೋನೋನು.
ಎತ್ಕೊಳಲ್ಲ ನಿನ್ನ.
ನೋಡು ಎಷ್ಟು ಜೋರಾಗಿ ಗಿಲ್ಲಾಕಿದ್ದೀಯಾ. ಬ್ಲಡ್ ಬರ್ತೈತಲ್ಲ ರೋಳ್ಕ.
ಯಾರು ಗಿಲ್ಲಿದ್ದ?
ಯಾಕೆ ಹಂಗಿಲ್ಲಿದೀಯ ಅಕ್ಕನ್ನ?
ನೀನೇ ನನ್ನ.
ಲೇ, ಮತ್ತೆಲ್ಲಿ ನಿನ್ಗೆಲ್ಲಿ ಗಾಯ ಎಲ್ಲಿ?
ಹೊಟ್ಟೆ ತುಂಬ.
ಹ್ಞೂ, ಅಲ್ಲಿಕ್ಕು ಗ್ಲಾಸ್ ಸಾಕು. ಹ್ಞೂ, ಏನಿದ್ದಿದ್ದು ಅದ್ರಾಗ?
ಬಿಸ್ಕೆಟು.
ಹ್ಞೂ. ಮಾತ್ರೆ ತಿಂದಿದ್ದರಿಂದ ಸ್ವಲ್ಪ ಆರಾಮಾಗಿ ಅನ್ನಿಸ್ತಾ ಇತ್ತು. ಸರಿ, ಹೂವು ಎಲ್ಲ ಎತ್ತಿ ಹೊಲ್ದಿಟ್ಬಿಡೋಣ ಅಂತೇಳಿ ನಾನು ದೇವ್ರಿಗೆ ಅಂತ ದಿಂಡನ್ನ ಸುತ್ಕೊತಾ ಇದ್ದೀನಿ. ಸುತ್ತಿದ್ರೆ ಹೆಂಗಿರುತ್ತೆ ಅಂದರೆ ಸ್ವಲ್ಪ ಚೆನ್ನಾಗಿರುತ್ತೆ ನೋಡೋಕ್ಕೆ. ಅದನ್ನು ಸೂಜಿಯಿಂದ ಪೋಣಿಸಿದ್ರೆ ಸ್ವಲ್ಪ ಅದು ಆ ಕಡೆ ಈ ಕಡೆ ಆಗಿರುತ್ತೆ. ಅದಕ್ಕೆ ನನಗೆ ದೇವ್ರಿಗೆ ಸುತ್ತಿ ಹಾಕಬೇಕು ಅಂತ ಇಷ್ಟ ಆಯಿತು. ಸ್ವಲ್ಪ ಬಾಧೆ ಆದರೂ ಪರವಾಗಿಲ್ಲ, ಸುತ್ತಿನೇ ಹಾಕ್ಬಿಡೋಣ ಅಂತೇಳಿ ಸುತ್ತಾ ಇದ್ದೀನಿ. ಆದರೂ ಆಗ್ತಾಯಿಲ್ಲ ನನಗಿಲ್ಲಿ ಮನೆಯಲ್ಲಿ ಒಬ್ಬಳೇ ಕೆಲಸ ಮಾಡಿಕೊಂಡು ಮಗುನ ನೋಡಿಕೊಂಡು, ಮಗುನ ನೋಡ್ಕೊಳೋದೇನು ಸ್ವಲ್ಪ ಕಷ್ಟ ಆಗಲ್ಲ. ಬಟ್ ಏನಂದರೆ ಮನೆಯಲ್ಲಿ ಎಲ್ಲ ಕೆಲಸ ಒಬ್ಬಳೇ ಮಾಡಿಕೊಂಡು ಬರೀ ನೀರಲ್ಲಿ ಕೈ ಇಟ್ಟು ಇಟ್ಟು ನನಗೆ ಸ್ವಲ್ಪ ಈ ನಡುವೆ ಹುಷಾರಿಲ್ದಿರ ಆಗಿಬಿಟ್ಟಿದೆ. ಅದರಿಂದ ನಾನು ಸ್ವಲ್ಪ ಬೇಗನೆ ಎಲ್ಲ ಕೆಲಸ ಮುಗಿಸ್ಕೋಣ ಅಂತೇಳಿ ಹೂವು ಎಲ್ಲ ಹೊಲ್ದಿಡ್ತಾ ಇದ್ದೀನಿ. ಇನ್ನು ಹೂವು ಸ್ವಲ್ಪ ಹೊಲ್ದೆಲ್ಲ ಇಟ್ಟಿದ್ದಾಯಿತು. ಅನ್ನ ಹಾಕ್ಕೊಂಡು ಊಟ ಮಾಡಿ ಮತ್ತೆ ಟ್ಯಾಬ್ಲೆಟ್ ಹಾಕ್ಕೊಂಡು ನಾನಿನ್ನು ಇವಾಗ ಆರಾಮಾಗಿ ರೆಸ್ಟ್ ಮಾಡೋಕ್ಕೆ ಹೋಗ್ತೀನಿ.